ನಮಸ್ಕಾರ ಗೆಳೆಯರೇ, ಗ್ಲೋಬಲ್ ಟೆಲಿಕಾಂ ಮಾರ್ಕೆಟಲ್ಲಿ ಇವತ್ತು ನಡೆದ ಘಟನೆ ನಿಜಕ್ಕೂ ಇತಿಹಾಸ ಸೃಷ್ಟಿಸಿದೆ. ವರ್ಷಗಳ ಕಾಲ ತಂತ್ರಜ್ಞಾನ ಮತ್ತು ಟೆಲಿಕಾಂ ಸೆಕ್ಟರ್ ಅಲ್ಲಿ ಪ್ರಾಬಲ್ಯ ಮೆರೆದಿದ್ದ ಈ ಚೀನಾ ಇದೇ ಮೊದಲ ಬಾರಿಗೆ ಭಾರತದ ಮುಂದೆ ತಲೆಬಾಗಿದೆ. ಗೆಳೆಯರೇ, ಈ ಅದ್ಭುತ ಸಾಧನೆ ಯಾವುದೇ ಮಲ್ಟಿನ್ಯಾಷನಲ್ ಕಂಪನಿಯಿಂದಲ್ಲ, ಬದಲಾಗಿ ಭಾರತದ ರಿಲಯನ್ಸ್ ಜಿಯೋದಿಂದ ಸಾಧ್ಯವಾಗಿದೆ. ಈ ಕತೆ ಪ್ರಾರಂಭವಾಗಿದ್ದು 2016ರಲ್ಲಿ mukesh ambani ಕ್ರಾಂತಿಕಾರಿ ಹೆಜ್ಜೆಯೊಂದನ್ನ ಇಟ್ಟಾಗ. ಹಾಗೂ ಇದು ಕೇವಲ ಭಾರತಕ್ಕಷ್ಟೇ ಅಲ್ಲದೆ ಇಡೀ ವಿಶ್ವದ ಟೆಲಿಕಾಂ ಸೆಕ್ಟರ್ ಚಿತ್ರಣವನ್ನೇ ಬದಲಿಸಿತು. ಈ Reliance Jio ಇಂಟರ್ನೆಟ್ ಅನ್ನ ಒಂದು ಐಷಾರಾಮಿ ವಸ್ತುವಿನಿಂದ ಹೊರತಂದು ಎಲ್ಲರ ಮನೆಯ ಅಗತ್ಯವನ್ನಾಗಿ ಮಾಡಿತ್ತು. ಆ ಸಮಯದಲ್ಲಿ ಬಹುಶಃ ಯಾರು ಕೂಡ 8 ವರ್ಷಗಳ ನಂತರ ಇದೇ ಕಂಪನಿ ಚೀನಾದಂತಹ ಟೆಲಿಕಾಂ ದೈತ್ಯರನ್ನ ಹಿಂದಿಕ್ಕಿ ನಂಬರ್ 1 ಸ್ಥಾನಕ್ಕೇರ್ತದೆ ಅನ್ನೋದನ್ನ ಊಹಿಸಿರ್ಲಿಲ್ಲ. ಗೆಳೆಯರೇ, ಇತ್ತೀಚಿನ ವರದಿಯ ಪ್ರಕಾರ Reliance Jio ಈಗ ವಿಶ್ವದ ಅತಿ ದೊಡ್ಡ ಟೆಲಿಕಾಂ ಕಂಪನಿಯಾಗಿದೆ. ಸಬ್ಸ್ಕ್ರೈಬರ್ ಸಂಖ್ಯೆಯ ಪ್ರಕಾರ ಜಿಯೋದ ಒಟ್ಟು ಬಳಕೆದಾರರ ಸಂಖ್ಯೆ 488 ಮಿಲಿಯನ್, ಅಂದರೆ 48 ಕೋಟಿ 80 ಲಕ್ಷ. ಇವರಲ್ಲಿ 190 ಮಿಲಿಯನ್ ಬಳಕೆದಾರರು, ಅಂದರೆ 19 ಕೋಟಿ ಜನರು ಜಿಯೋದ 5G ಸೇವೆಗಳನ್ನು ಬಳಸ್ತಾ ಇದ್ದಾರೆ. ಹಾಗೂ ಇದೇ 5G ಮತ್ತು ಅದರ ವ್ಯಾಪ್ತಿ ಚೀನಾದ ಟೆಲಿಕಾಂ ದಿಗ್ಗಜರಿಗೆ ಆಘಾತ ನೀಡಿದೆ. ಇದುವರೆಗೆ ಮೊದಲ ಸ್ಥಾನದಲ್ಲಿದ್ದದ್ದು ಚೀನಾದ ಸರ್ಕಾರಿ ಟೆಲಿಕಾಂ ಕಂಪನಿಯಾದ ಚೈನಾ ಮೊಬೈಲ್. ಇದರ ಬಳಕೆದಾರರ ಸಂಖ್ಯೆ ಜಿಯೋಕ್ಕಿಂತ ಹೆಚ್ಚಿತ್ತು. ಆದರೆ ಈ ಬಾರಿ Reliance Jio ಚೀನಾದ ಈ ಗೋಡೆಯನ್ನ ಒಡೆದು ಹಾಕಿದೆ. ಚೈನಾ ಮೊಬೈಲ್ ಅನ್ನ ಎರಡನೇ ಸ್ಥಾನಕ್ಕೆ ತಳ್ಳಿ ಮೂರನೇ ಸ್ಥಾನದಲ್ಲಿ ಚೈನಾ ಟೆಲಿಕಾಂ ಅನ್ನ ನಿಲ್ಲಿಸಿದೆ. ಗೆಳೆಯರೇ, ವಿಶ್ವದ ಅತಿ ದೊಡ್ಡ ಮಾರುಕಟ್ಟೆಯಾದ ಚೀನಾದಲ್ಲಿ ಕುಳಿತ ಈ ದೈತ್ಯರನ್ನ ಒಂದು ಭಾರತೀಯ ಕಂಪನಿ ಸೋಲಿಸಿದೆ. ಹಾಗೂ ಇದು ಕೇವಲ ಒಂದು ಕಾರ್ಪೊರೇಟ್ ಗೆಲುವಲ್ಲ, ಬದಲಾಗಿ ಭಾರತದ ತಾಂತ್ರಿಕ ಸಾಮರ್ಥ್ಯದ ಘೋಷಣೆ. ಈ ಗೆಲುವು ಕೇವಲ ಒಂದು ಕಂಪನಿಯ ಗೆಲುವಲ್ಲ, ಇದು ಭಾರತದ ಹೊಸ ಆತ್ಮವಿಶ್ವಾಸದ ಕಥೆ. ಇಲ್ಲಿ ಭಾರತ ಕೇವಲ ತಂತ್ರಜ್ಞಾನವನ್ನು ಬಳಸುವುದಲ್ಲ, ಬದಲಾಗಿ ಅದರಲ್ಲಿ ಪ್ರಾಬಲ್ಯ ಮೆರೆಯುತ್ತಿದೆ. ಇತರೆ ದೇಶಗಳ ಕಂಪನಿಗಳು ತಮ್ಮ ದೇಶದ ಮಾರುಕಟ್ಟೆಯಲ್ಲಿ ಉಳಿಯುವುದಕ್ಕಾಗಿ ಹೋರಾಡುತ್ತಿರುವಾಗ Jio 5G, VoLTE, fibre brand ಮತ್ತು AI ಆಧಾರಿತ ನೆಟ್ವರ್ಕ್ ಮ್ಯಾನೇಜ್ಮೆಂಟ್ನಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾಗುವಂತಹ ಅಪ್ಗ್ರೇಡ್ಸ್ಗಳನ್ನು ಮಾಡಿದೆ. ಗೆಳೆಯರೆ, ಇದರಿಂದ ನೀವೇ ಯೋಚಿಸಿ, 19 ಕೋಟಿ ಜನರು ಜಿಯೋದ 5G ಸೇವೆ ಬಳಸ್ತಾ ಇದ್ದಾರೆ. ಹಾಗೂ ಇದು ಕೇವಲ ಆರಂಭ. ಈ ಚೀನಾದಲ್ಲಿ 5G ಬಿಡುಗಡೆ ಒಂದು ನಿಧಾನಗತಿಯ ಪ್ರಕ್ರಿಯೆಯಾಗಿದ್ದಾಗ ಭಾರತವು ದಾಖಲೆಯ ಸಮಯದಲ್ಲಿ 5G ವ್ಯಾಪ್ತಿಯನ್ನ ವಿಸ್ತರಿಸಿತು, ಅದನ್ನು ಕೂಡ ಒಂದು ಖಾಸಗಿ ಕಂಪನಿಯ ನೇತೃತ್ವದಲ್ಲಿ. ಗೆಳೆಯರೇ, ಇದೇ Jio ಒಂದ್ ಕಾಲದಲ್ಲಿ 4G ಸೇವೆಗಳನ್ನ ಉಚಿತವಾಗಿ ನೀಡಿ ಕೋಟ್ಯಾಂತರ ಭಾರತೀಯರನ್ನ ಇಂಟರ್ನೆಟ್ ಜಗತ್ತಿಗೆ ಕರೆತಂದಿತ್ತು. ಹಾಗೆಯೇ ವಿಶ್ವದಾದ್ಯಂತ ವ್ಯಾಪಾರ ಮಾಧ್ಯಮಗಳಾದ ಬ್ಲೂಮ್ಬರ್ಗ್, ಫೈನಾನ್ಷಿಯಲ್ ಟೈಮ್ಸ್, ನಿಕೈ ಏಷ್ಯಾದ ಫ್ರಂಟ್ ಪೇಜ್ ಅಲ್ಲಿ ಇವತ್ತಿಗೆ ಜಿಯೋದ ಹೆಸರಿದೆ. ಅದರಲ್ಲಿ ಇವೆಲ್ಲರೂ ಒಂದೇ ಮಾತನ್ನ ಹೇಳ್ತಾ ಇದ್ದಾರೆ, ಭಾರತದ Reliance Jio ವಿಶ್ವದ ಅತಿ ದೊಡ್ಡ ಟೆಲಿಕಾಂ ಆಪರೇಟರ್ ಆಗಿದೆ ಅಂತ.
ಅಂದರೆ ಭಾರತದ Reliance Jio ಚೀನಾದ ಅತಿ ದೊಡ್ಡ ಟೆಲಿಕಾಂ ಕಂಪನಿಯನ್ನ ಹಿಂದಿಕ್ಕಿ ವಿಶ್ವದ ಅತಿ ದೊಡ್ಡ ಕಂಪನಿಯ ಕಿರೀಟವನ್ನ ಧರಿಸಿದೆ. ಗೆಳೆಯರೆ, ಚೀನಾಗೆ ಇದು ಕೇವಲ ಮಾರುಕಟ್ಟೆಯಲ್ಲಿನ ಸೋಲಲ್ಲ, ಹಾಗೂ ಇದು ಅವರಿಗೆ ಒಂದು ಮಾನಸಿಕ ಆಘಾತವೂ ಕೂಡ ಹೌದು. ಚೀನಾದ ಟೆಲಿಕಾಂ ಉದ್ಯಮ ಬಹಳ ಸಮಯದಿಂದಲೂ ವಿಶ್ವದ ನೆಟ್ವರ್ಕ್ ಮೂಲಸೌಕರ್ಯದಲ್ಲಿ ಪ್ರಾಬಲ್ಯವನ್ನ ಸಾಧಿಸುತ್ತಿತ್ತು. ಹುವಾವೆ, ಝಡ್ಟಿನಂತಹ ಕಂಪನಿಗಳು ನೆಟ್ವರ್ಕ್ ಉಪಕರಣಗಳು ಮತ್ತು 5G ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದ್ದವು. ಆದರೆ ಇಲ್ಲಿ ಜಿಯೋದ ಈ ಬೆಳವಣಿಗೆ ತೋರಿಸ್ತಾ ಇರುವುದು ಏನಂದ್ರೆ, ತಂತ್ರಜ್ಞಾನದಲ್ಲಿ ಕೇವಲ ಉಪಕರಣಗಳನ್ನ ಮಾಡುವುದು ಅಷ್ಟೇ ಅಲ್ಲ, ಸರಿಯಾದ ವ್ಯಾಪಾರ ಮಾದರಿ ಮತ್ತು ಸರಿಯಾದ ಸಮಯದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದರಿಂದ ಜಗತ್ತನ್ನೇ ಗೆಲ್ಲಬಹುದು. ಸೊ ಗೆಳೆಯರೆ, ಈಗ ನಂಬರ್ 1 ಆದ ನಂತರ ಈಗ ನಿಜವಾದ ಸವಾಲು ಈ ಸ್ಥಾನವನ್ನ ಉಳಿಸಿಕೊಳ್ಳುವುದು ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ತನ್ನ ಹಿಡಿತ ಸಾಧಿಸುವುದು. ಆಫ್ರಿಕಾ, ಸೌತ್ ಈಸ್ಟ್ ಏಷ್ಯಾ ಮತ್ತು ಲ್ಯಾಟಿನ್ ಅಮೆರಿಕಾದಂಥ ಮಾರುಕಟ್ಟೆಗಳಲ್ಲಿ Jio ವಿಸ್ತರಣೆಯ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಇದು ಸಾಧ್ಯವಾದರೆ ಭಾರತದ ಈ ಕಂಪನಿ ಕೇವಲ ವಿಶ್ವದ ಅತಿ ದೊಡ್ಡ ಟೆಲಿಕಾಂ ಆಪರೇಟರ್ ಆಗಿರುವುದಿಲ್ಲ, ಬದಲಾಗಿ ಇಂಟರ್ನೆಟ್ ಇಕೋಸಿಸ್ಟಮ್ ಅಲ್ಲಿ ಒಂದು ಹೊಸ ಸೂಪರ್ ಪವರ್ ಆಗಿ ಹೊರಹೊಮ್ಮುತ್ತದೆ. ಒಟ್ಟಿನಲ್ಲಿ ಈ ಗೆಲುವು ಭಾರತಕ್ಕೆ ನೆನಪಿಸುತ್ತದೆ, ಭಾರತ ಯಾವುದನ್ನಾದರೂ ಸಾಧಿಸಲು ನಿರ್ಧರಿಸಿದ್ರೆ ಯಾವುದೇ ಗೋಡೆ ಇರಲಿ, ಅದು ಚೀನಾದ ಗೋಡೆಯಾದರೂ ಸರಿ, ಹೆಚ್ಚು ಕಾಲ ನಿಲ್ಲೋದಿಲ್ಲ. ಸೊ ಇದರಿಂದಾಗಿ ಈಗ Reliance Jio ಇದುವರೆಗೆ ಭಾರತ ಕೇವಲ ಅಭಿವೃದ್ಧಿಶೀಲ ರಾಷ್ಟ್ರವಲ್ಲ, ಬದಲಾಗಿ ಒಂದು ಜಾಗತಿಕ ತಂತ್ರಜ್ಞಾನದ ನಾಯಕ ಅಂತ ಸಾಬೀತುಪಡಿಸಿದೆ. ಹಾಗೂ ಇವತ್ತಿಗೆ ಚೀನಾ ಇದನ್ನ ನೋಡ್ತಾ ಇದೆ ಮತ್ತು ಇಡೀ ಜಗತ್ತು ಇದನ್ನ ಕಲಿಯುತ್ತಿದೆ. ಭಾರತದ ಈ ಡಿಜಿಟಲ್ ಶಕ್ತಿಯನ್ನು ಇನ್ನು ಯಾರು ಹಗುರವಾಗಿ ತೆಗೆದುಕೊಳ್ಳುವಂತಿಲ್ಲ. ಸೊ ಗೆಳೆಯರೆ, ನಿಮ್ಮ ಪ್ರಕಾರ ಜಿಯೋದ ಮುಂದಿನ ಗುರಿ ಏನಾಗಿರಬೇಕು? ಕೇವಲ ಟೆಲಿಕಾಂನಲ್ಲಿ ಪ್ರಾಬಲ್ಯ ಸಾಧಿಸುವುದೇ ಅಥವಾ ಇಡೀ ಡಿಜಿಟಲ್ ಜಗತ್ತನ್ನ ವಶಪಡಿಸಿಕೊಳ್ಳುವುದೇ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.